ಏನು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ನನ್ನ, ನಿಮಗೆ ಗೊತ್ತಿಲ್ಲ. ಸೊ ನಾನು ತುಂಬ ಹೆದರ್ತೀನಿ. ಅಮ್ಮ ಏನು ಡಿಸೈಡ್ ಮಾಡ್ತಾರೋ ನಾನು ಅದನ್ನು ಆಕ್ಸೆಪ್ಟ್ ಮಾಡ್ಕೋತೀನಿ.
Koona movie success ಆದಾದ್ಮೇಲೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀರಾ ಇಂಡೈರೆಕ್ಟಾಗಿ ಈಗ.
Okay ma'am.
ನಾನು ಇಂಡೈರೆಕ್ಟಾಗೆಲ್ಲ ಏನು ಹೇಳಲ್ಲಪ್ಪ, ಏನೇ ವಿಷಯ ಇದ್ದರೂ ಡೈರೆಕ್ಟಾಗಿ ಹೇಳ್ತೀನಿ. ಆ್ಯಂಡ್ ಕೋಣ ಸದ್ಯಕ್ಕೆ ನಮ್ಮ ಪ್ರೀತಿಯ ಒಂದು ವಿಷಯ. ಸೊ ಅದನ್ನು ಮಗು ಅಂತ ಅನ್ಕೋಬೋದು, ಹಸ್ಬೆಂಡ್ ಅಂತ ಅನ್ಕೋಬೋದು, ಲವರ್ ಅಂತ ಅನ್ಕೋಬೋದು, ಏನು ಬೇಕಾದರೂ ಅನ್ಕೋಬೋದು. ಯಾಕಂದರೆ ಈ ಒಂದಷ್ಟು ದಿನ ಕೋಣ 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 ಅಂತ ನಾವೆಷ್ಟು ಇನ್ವಾಲ್ವ್ಮೆಂಟ್ ಕೊಟ್ಟಿದ್ದೀವಿ, ಸಮಯ ಕಳೆದಿದ್ದೀವಿ, ದುಡ್ಡು ಹಾಕಿದ್ದೀವಿ, ಪ್ರತಿಯೊಂದೂ ನಮಗೆ ಒಂದು ಮೋಲ್ಡ್ ಮಾಡ್ತಾ ಇದೆ. ಅಂದರೆ ಕೋಣ is R ನಮ್ಮ ನಮ್ಮ ಒಂದು ಪ್ರೀತಿ ಅನ್ನೋದನ್ನು ನಮಗೂ ಮನವರಿಕೆ ಮಾಡಿಕೊಡ್ತಾ ಇದೆ, ನಮ್ಮ ಸುತ್ತಮುತ್ತ ಇರೋರ್ಗು ಮನವರಿಕೆ ಮಾಡಿಕೊಡ್ತಾ ಇದೆ.
ಒಂದು ಕೂಡ.
ಅದ್ರ ಜೊತೆಗೆ ಜನ ಕೂಡ ಹಾಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ. ಎಲ್ರಿಗೂ ಹಾಗೇನೆ, ನಮ್ಮ ಏನಂತಾರೆ, ನಾವು ಬೆಳೆಸೋ ಅಂಥದ್ದು ಏನೇ ಆಗಿದ್ರೂ ನಮಗೆ ಮುದ್ದಾಗಿರುತ್ತದು. ಸೊ ಬೇರೆಯವ್ರಿಗೂ ಕೂಡ ಅಷ್ಟೇ ಮುದ್ದಾಗಿ ಅದು ಕಾಣಿಸ್ಲಿ, ಬೇರೆಯವರು ಕೂಡ ಅದನ್ನು ಅಷ್ಟೇ ಮುದ್ದಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಆಸೆ. ಖಂಡಿತವಾಗ್ಲೂ ಅದಾಗಲಿ.
ಮ್ಯಾಮ್, ಇನ್ನೊಂದು ಏನಂತಂದರೆ, ಸೊ ನಾವೊಂದು ಸೀಕ್ವೆನ್ಸ್ ನೋಡಿದ್ವಿ. ಸೊ ನೀವು ಎಲ್ಲಾದರೂ ಆ್ಯಕ್ಟಿಂಗ್ ಕಲ್ತಿದ್ರಾ ಇಲ್ವಾ ಅನ್ನೋದು ಒಂದು ಎಲ್ಲರಿಗೂ ಕ್ಯೂರಿಯಾಸಿಟಿ.
ಹೌದಾ? ಹಾಗೆ ಯಾವಾಗ?
ಹಾಗೆ ಬೇಸಿಕ್ಲಿ ಇದು ಓವರ್ the years ಎಕ್ಸ್ಪೀರಿಯನ್ಸಲ್ಲಿ ಬರುತ್ತೆ. ಮೊದಲು ಇದೇ ಸೀಕ್ವೆನ್ಸ್ನ ನನಗೆ ಒಂದು 5-6 ವರ್ಷದ, 5-6 ವರ್ಷಕ್ಕೆ ಬರ್ತಿತ್ತೇನೋ, ಬಟ್ ಇನ್ನೊಂದು ಸ್ವಲ್ಪ ಹಿಂದೆ ಹೋದರೆ, ಅಂದರೆ ನಾವು ಎಂಟ್ರ್ ಆಗಂಥ ಟೈಮ್ಗೆ ಹೋದರೆ ಅದೆಲ್ಲ ಬರ್ತಿರಲಿಲ್ಲ. ಆ್ಯಂಡ್ ಓವರ್ the years ಒಂದಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿ ಒಂದಷ್ಟು ಪಾತ್ರಗಳನ್ನ ಮಾಡಿದಾಗ ಫಸ್ಟ್ ಫಸ್ಟ್ ಫನಿಯಾಗೇ ಕಾಣಿಸುತ್ತೆ, ಬಟ್ ಸೀರಿಯಸ್ನೆಸ್ ನಮಗೆ ಗೊತ್ತಾದಾಗ ನಾವು ಪಾತ್ರಕ್ಕೆ ಒಂದಷ್ಟು ಇನ್ವಾಲ್ವ್ಮೆಂಟ್ನ ಇದ್ದು ನಾವು ಏನು ವರ್ಕ್ ಮಾಡ್ತೀವಿ, ಆ್ಯಕ್ಟಿಂಗ್ ಅಂತ ನಾವೇನು ಅಂತೀವಿ, that is actually a lot to do. ನಾರ್ಮಲಾಗಿ ಅದನ್ನು ಮಾಡೋಕ್ಕಾಗಲ್ಲ. ಇನಿಷಿಯಲ್ ಡೇಸಲ್ಲಿ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಯಾವುದಾದ್ರೂ ಆಡಿಷನ್ನು ಅಥವಾ ಏನಾದರೂ ಒಂದು ಲುಕ್ ಟೆಸ್ಟು ಅಂತ ಇದ್ದಾಗ ಈ ಓಂ ಶಾಂತಿ ಓಂ ಅಲ್ಲಿ ದೀಪಿಕಾ ಪಡ್ಕೊಂಡು ಅವ್ರು ನಗ್ತಾರೆ ಗೊತ್ತಾ, ಹಾಗೆಲ್ಲ ನಕ್ಕೊಂಡು ವಾಪಸ್ ಬರ್ತಾಯಿದ್ದೆ.
<laughs>
ಬಟ್ that is real, ಹಾಗೆ ಆಗುತ್ತೆ ನಮಗೆ ಎಕ್ಸ್ಪೀರಿಯನ್ಸ್. ಏನಕ್ಕೆ ಅಂತಂದರೆ ಏನು ಫನ್ನಿಯಾಗಿ ಕೇಳ್ತಿದಾರಲ್ಲ ಅಂತ ಅನ್ಸುತ್ತೆ, ಹಂಗೆಲ್ಲ ಅನ್ಸುತ್ತೆ. Because sudden ಆಗಿ ನಾವು ನಗ್ನಗ್ತಾ ಇರ್ತೀವಿ, ನಗ್ನಗ್ತಾ ಇರುವಂಥ ಸಂದರ್ಭದಲ್ಲಿ ಬಂದ್ಬಿಟ್ಟು ಅಳೋ ಸೀಕ್ವೆನ್ಸ್ ಮಾಡು ಅಂತಾರೆ. ಸೊ ಅದೊಂದು ಡೈಲಾಗ್ ಕೊಟ್ಟಾಗ ಮಾತು ಬಂದರೆ ಎಮೋಷನ್ ಬರೋಲ್ಲ, ಎಮೋಷನ್ ಬಂದರೆ ಮಾತು ಬರೋಲ್ಲ, ಈ ಥರದ್ದಾಗತ್ತೆ.
ಹೌದು.
ಬಟ್ ಒಂದಷ್ಟು ಟೈಮು ಒಂದಷ್ಟು ಪಾತ್ರಗಳನ್ನ ಮಾಡ್ತಾ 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 ನಮ್ಮ ಇನ್ವಾಲ್ವ್ಮೆಂಟ್ ಹೆಚ್ಚಾಗ್ತಾ ಆಗ್ತಾ ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗ್ತಾ ಪ್ರಾಬಬ್ಲಿ ನಿಮಗೆ ಇಷ್ಟ ಆಗೋ ಹಾಗೆ, ಅಥವಾ ನಾವು ಆ್ಯಕ್ಟ್ ಮಾಡ್ತಿರೋದು ಆ್ಯಕ್ಟ್ ಮಾಡ್ತಾ ಇಲ್ಲ, ರಿಯಲಾಗಿ ಆಗ್ತಿದೆ ಅನ್ನೋ ರೀತಿಯಾದ ಒಂದು ಫೀಲ್ನ ತಂದ್ಕೊಡುತ್ತೆ.
ಮೇಡಮ್
ಓಕೆ ಮ್ಯಾಮ್.
ನಾನೆಲ್ಲೂ ಏನೋ ಕಲ್ತಿಲ್ಲ.
ಇವತ್ತು ನಿಮ್ಮ ತಾಯಿ ಬರ್ತಡೇ ಅಂತ ಅಂದ್ಬಿಟ್ಟು ಕೇಳ್ಪಟ್ವಿ.
ಯಾ,
ಹ್ಞೂ.
ಸೊ ಹಂಗಾಗಿ ಯಾವ ಥರ ಪ್ರಿಪ್ರೇಷನ್?
ಯೂಶಲಿ ನಾನು ನಮ್ಮ ತಾಯಿಯ ಬರ್ತ್ಡೇ ದಿನ ಎಲ್ಲೂ ಹೋಗಲ್ಲ. I make sure that ನಾನು ಮನೆಯಲ್ಲಿ ಇರ್ತೀನಿ, ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಅಥವಾ ಏನಾದರೂ ಒಂದು ಗ್ಯಾದರಿಂಗ್ ಆಯಿತು ಅಂತಂದರೆ ಪಾರ್ಟಿ ಸಣ್ಣ ಪುಟ್ಟದೇನಾದರೂ ನಮ್ಮ ಫ್ಯಾಮಿಲಿ ಗ್ಯಾದರಿಂಗ್ ಅಂತ ಅಲ್ಲಿ ಜೊತೆಯಲ್ಲೇ ಇರ್ತೀವಿ. ಬಟ್ ಅಮ್ಮನ ಬರ್ತ್ಡೇನೂ ಬಿಟ್ಟು ನಾವಿಲ್ಲಿ ಬಂದಿದ್ದೀವಿ ಅಂತಂದರೆ this is really very important. And ಆಗಲೇ ಹೇಳಿದಾಗೆ ಇವತ್ತು ನನ್ನ last day of shoot, so ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಇನ್ನು ಯಾವತ್ತೋ ಒಂದು ದಿವಸ ಮಾಡೋಣ ಅನ್ನೋಷ್ಟು ನಮಗೆ ಸಮಯ ಕೂಡ ಇಲ್ಲ. And we want to finish it as early as possible. ನಾವು ಎಷ್ಟು ಬೇಗ ಮುಗಿಸ್ತೀವೋ ಅಷ್ಟು ಬೇಗ ನಿಮ್ಮೆಲ್ಲರ ಮುಂದೆ ಬರ್ತೀವಿ ಅನ್ನೋ ಒಂದು ಆಸೆ. ನಿಮ್ಮೆಲ್ಲರ ಹಾರೈಕೆ ನಮ್ಮನ್ನು ಚೆನ್ನಾಗಿ ಕಾಪಾಡಲಿ, ಅಮ್ಮನ ಆಶೀರ್ವಾದ ಇದ್ದೇ ಇರುತ್ತೆ. ಆ I love you mom, I wish you a very happy birthday. ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ನಾನು ಒಂಚೂರು ಬೈಯೋದು ಕಡಿಮೆ ಮಾಡಿ, ಆಗಾಗ ಬೇಜಾರು ಮಾಡ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ವರ್ಕ್ is life. ವರ್ಕ್ಗೆ ಕೊಡುವಂಥ ಪ್ರಾಮುಖ್ಯತೆ ನಾವು ಲೈಫ್ನಲ್ಲಿ ಬೇರೆ ಯಾರಿಗೂ ಕೊಡಲ್ಲ. ಬಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಯಾಕೆಂತಂದರೆ you are the most important person in my life. And ನನಗೆ ಲೈಫ್ನಲ್ಲಿ ಏನಾದರೂ ಒಂದು ಇಂಪಾರ್ಟೆಂಟ್ ಅಂದರೆ ಅದು ಅಮ್ಮ, ನೀವು ಮಾತ್ರ. ಸೊ ಅಮ್ಮ, ಹ್ಯಾಪಿ ಬರ್ತ್ಡೇ ಒನ್ಸ್ ಅಗೇನ್. ಆದಷ್ಟು ಬೇಗ ಬರ್ತೀವಿ. And tomorrow let celebrate. We are all very happy. ನಿಮ್ಮ ಬರ್ಡೇ ನಾವು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. You will be very happy.
Okay, thank you.
Okay madam, ನಿಮ್ಮ Koona movie success ಆಗಲಿ ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ
ಹಾಂ,
Thank you, thank
ಬೇಡ್ಕೋತೀವಿ.
ಬೇಗ ತೆರೆ ಮೇಲೆ ಬರಲಿ.
you, thank you so much. ನಿಮ್ಮೆಲ್ಲರ ಆಶೀರ್ವಾದ ಇದ್ದಾಗ ಡೆಫಿನೆಟ್ಲಿ ಅದು ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ನನ್ನ ಮೇಲೆ ಪ್ರೀತಿ ಇದ್ದರು, ನನ್ನ ಮೇಲೆ ಬೇಜಾರಿದ್ರು, ನನ್ನ ಮೇಲೆ ಕೋಪ ಇದ್ದರು, ಏನೇ ಇರಲಿ, ಸಿನಿಮಾ ಅಂತ ಬಂದಾಗ ನಿಮಗೇನು ಅನಿಸುತ್ತೋ ಅದನ್ನು ನೀವು ನೋಡಿ. ಯಾವುದೇ ಸಿನಿಮಾ ಆದರೂ ಸರಿ, ನಮ್ಮ ಸಿನಿಮಾ ಅಂತ ಮಾತ್ರ ನಾನು ಹೇಳಲ್ಲ, ಯಾವುದೇ ಸಿನಿಮಾ ಆದರೂ ಸರಿ, ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಿಂತ ಮುಂಚೆ ನೀವು ಕಣ್ಣಾರೆ ನೋಡಿ. ಆ್ಯಂಡ್ ಇತ್ತೀಚೆಗೆ ನನಗೆ ತುಂಬ ಡಿಸ್ಟರ್ಬ್ ಆಗ್ತಾ ಇರೋವಂಥ ಒಂದು ವಿಷಯ ಅಂತಂದರೆ ಈ ಪೈರಸಿ ಫಾರ್ಮ್ಯಾಟಲ್ಲಿ ನೋಡ್ತಿರುವಂಥದ್ದು. ನಾವು ಒಂದಷ್ಟು ಎಫರ್ಟ್ ಹಾಕಿ, ಅಷ್ಟು ದುಡ್ಡು ಹಾಕಿ, ಅಷ್ಟು ಜನರನ್ನ ಸೇರಿಸಿ ಒಂದು ಸಿನಿಮಾನ ಮಾಡ್ತೀವಿ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, OTTಗೆ ಕಾಯಬೇಡಿ. ಅದ್ರ ಜೊತೆಗೆ ಇನ್ನೊಂದು ಮಾತೇನಂತಂದರೆ, ಈ ಯಾರೋ ಒಬ್ರು ಕಳ್ತನದಿಂದ ಒಂದು ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ರಿವೀಲ್ ಮಾಡ್ತಾರೆ.
ಹೌದು.
ದಯವಿಟ್ಟು ಆ ರೀತಿ ನೋಡಬೇಡಿ. ನಾವೇನೋ ಒಂದು ಎಫರ್ಟ್ ಹಾಕಿರ್ತೀವಿ, ಆ ಎಫರ್ಟ್ಗೆ ಒಂದು ಸಣ್ಣ ಮರ್ಯಾದೆ, ಒಂದು ಸಣ್ಣ ಪ್ರೀತಿ, ನಿಮ್ಮ ಒಂದು ಆಶೀರ್ವಾದ ಯಾವಾಗಲೂ ಇರಲಿ. Thank you so much. ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ.
Okay, thank you, thank you ma'am, thank you so much.
Thank you madam, thank you.